ಹಾಯ್ ಹಲೋ ಫ್ರೆಂಡ್ಸ್, ನಮ್ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಮುಗಿಸ್ಕೊಂಡು ನಾವೆಲ್ಲರೂ ಭಾನುವಾರ ರಜೆ ಇರೋದ್ರಿಂದ ಊರಿಗೆ ಹೋಗೋಣ ಅಂತ ಊರಿಗೆ ಹೋಗ್ತಾ ಇದ್ದೀವಿ. ನಾವು ಊರಿಗೆ ಹೋಗೋ ಮಧ್ಯದಲ್ಲಿ ಒಂದು ಕೆರೆ ಇದೆ. ಅದು ಕೆರೆ ಯಾವುದಪ್ಪ ಅಂದರೆ ಏಷ್ಯಾ ಖಂಡದಲ್ಲೇ ಎರಡನೇ ಅತಿ ದೊಡ್ಡ ಕೆರೆ. ಅದು ಯಾವುದು ಗೊತ್ತಾ ಫ್ರೆಂಡ್ಸ್? ಅದೇ ಸೂಳೆಕೆರೆ ಅಥವಾ ಶಾಂತಿಸಾಗರ ಅಂತ ಕರಿತೀವಿ. ಈ ಶಾಂತಿಸಾಗರ ಬಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿರೋದು ನಮಗೆ ತುಂಬ ಖುಷಿಯಾದಂತಹ ವಿಚಾರ. ಹಾಗೆ ಈ ಶಾಂತಿಸಾಗರ ಕೆರೆ ಪ್ರವಾಸೋದ್ಯಮ ಇಲಾಖೆಗೂ ಕೂಡ ಸೇರಿದೆ. ಈ ಕೆರೆ ನೋಡಲು ಯಾವುದೇ ರೀತಿಯಾದ ಎಂಟ್ರೆನ್ಸ್ ಫೀಸು ಯಾವುದೂ ಕೂಡ ಇಲ್ಲ. ಖಂಡಿತವಾಗ್ಲೂ ನೀವೊಮ್ಮೆ ಈ ಕೆರೆಗೆ ಬಂದು ಭೇಟಿ ನೀಡಿ. ಈ ಶಾಂತಿಸಾಗರ ಕೆರೆ ಸುಮಾರು 8 ಕಿಲೋಮೀಟರ್ ಉದ್ದ ಇದೆ, ಹಾಗೆ 4 ಕಿಲೋಮೀಟರ್ ಅಗಲವಾಗಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮಳೆಗಾಲ ಆಗಿರೋದ್ರಿಂದ ಸುತ್ತಮುತ್ತ ಎಲ್ಲ ಕಡೆಯೂ ಕೂಡ ಹಚ್ಚ ಹಸಿರಿನಿಂದ ಕೂಡಿದೆ. ಸುತ್ತಮುತ್ತ ಬೆಟ್ಟ ಗುಡ್ಡಗಳೆಲ್ಲ ಇದೆ. ತುಂಬ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನೀವೇನಾದರೂ ಭೇಟಿ ಮಾಡಿಲ್ಲ ಅಂತಂದರೆ ಒಮ್ಮೆ ಈ ಶಾಂತಿಸಾಗರ ಕೆರೆಯನ್ನು ಭೇಟಿ ಮಾಡಿ. ಅದು ಇದೇ ಕಾಲದಲ್ಲೇ ಭೇಟಿ ಮಾಡಿ. Thank you.